ಪಾಲಿಟಿಷಿಯನ್ ಫೋಟೋಸ್ ಎಲ್ಲ ತಾವು ತೆಗಿಬೇಕಾಗುತ್ತೆ.
ಸರ್ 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 ಒಂದು ಈ ವಾರ್ತಾ ಇಲಾಖೆಯಿಂದ ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ಸ್ ಇದಾವೆ ಸರ್, ತಹಸೀಲ್ದಾರ್ ಆಫೀಸು ಮತ್ತು ಅರ್ಬನ್ ಲೋಕಲ್ ಬಾಡಿ ಅವೆಲ್ಲ.
ಅವೆಲ್ಲ ತೆಗಿಬೇಕು. ವಾರ್ತಾ ಇಲಾಖೆದು ಯಾವ್ದಾವ್ದು ಇದೆ ಅವೆಲ್ಲಾನು ತೆಗೆದು ಸೆಕ್ಟರ್ ಆಫೀಸರ್ಗಳಿಗೆ ನಾವು ವೆಹಿಕಲ್ಗಳನ್ನ ನಾವು ಕೊಡ್ತೇವೆ. ಎಲ್ಲ ನೋಡಲ್ ಆಫೀಸರ್ಗಳದ್ದು ಕೂಡ ನಾವು ನಿಮಗೆ ವಾಟ್ಸಪ್ ಅಲ್ಲಿ ಕೊಡ್ತೇವೆ. ಆ ವರ್ಕದ್ದು ಆ ನೋಡಲ್ ಆಫೀಸರ್ಗಳಿಗೆ ತಾವು ಮಾತಾಡ್ಕೊಂಡ್ಬಿಟ್ಟು ತಾವು ಕೆಲಸವನ್ನ ಇವತ್ತಿನಿಂದಲೇ ತುಂಬಾ ಡೆಡಿಕೇಟೆಡ್ ಆಗಿ ಮಾಡಬೇಕಾಗತ್ತೆ. ಇದರಲ್ಲಿ ಡಿರಿಲೆಕ್ಷನ್ ಆಫ್ ಡ್ಯೂಟಿ ಸಹಿಸಲ್ಲ. ಆಮೇಲೆ ಫಾರ್ಮ್ಸ್ ಎಲ್ಲ ತಹಸೀಲ್ದಾರ್ ಏಳು ಅದು ನಮಗೆ ಹೇಳಿ. ಸೊ ಅದರ ಬಗ್ಗೆ
ಸೌಂಡ್ ಬರ್ತಾ ಇಲ್ಲ.
ಮ್ಯೂಟ್ ಮಾಡ್ಕೊಳ್ಳಿ ಅಪ್ಪ,
ಸೌಂಡ್ ಬರ್ತಾ ಇಲ್ಲ ಸರ್.
ಕಾಗವಾಡ ಮ್ಯೂಟ್ ಮಾಡ್ಕೊಳ್ಳಿ. ಸೊ ಮಾತಾಡ್ಕೋಬೇಡಿ, ಹಾ ಸೌಂಡ್ ಬರ್ಲಿ ಬಿಡ್ಲಿ, ಮಾತಾಡಬೇಡಿ. ಸೊ ಸೆಕ್ಟರ್ ಆಫೀಸರ್ಗಳಿಗೆ ಸಿ ಟಿ ವಿ ಸಾಲಲ್ಲ, ಅದು C C T V cum web casting ಎರಡೂ ಇರುತ್ತೆ. So C C T V cum web casting ಐಕ್ಯದವ್ರು ಹಾಕ್ತಾರೆ. ಅವು ಎರಡು ಜಾ ಎರಡಕ್ಕಿಂತ ಜಾಸ್ತಿ ಬೇಕಾದಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು, ಇನ್ನೂ ಎರಡು ಬೇಕಾ, ಇನ್ನೂ ಮೂರು ಬೇಕಾ, ಅದು ಅಡಿಷನಲ್ ನಿರ್ಮಿತಿ ಕೇಂದ್ರದವರು ಹಾಕಿ ಕೊಡ್ತಾರೆ. ಯಾವ ಥರದ್ದು ಬೇಕು ಅಲ್ಲಿ ನೀವು tahsildar should guide at check post. ಆಮೇಲೆ ಇಮಿಡಿಯೇಟ್ ಆಗಿ ಅಲ್ಲಿ ಕರೆಂಟ್ ವ್ಯವಸ್ಥೆ ಇರಲ್ಲ, ಒಂದೊಂದು ಕಡೆ ಎಲ್ಲ ಲೈನ್ ಎಲ್ಲ ಎಳ್ಕೋಬೇಕಾಗತ್ತೆ. ನಿರ್ಮಿತಿ ಕೇಂದ್ರದವರೇ ಮಾಡ್ತಾರೆ. ಒಂದೊಂದು ಕಡೆ ಏನಾದರೂ ಸ್ವಲ್ಪ ಹೆಸ್ಕಾಮ್ದು ಅವರಿಗೆ ಮಾತು ಹೇಳ್ಬೇಕಾಯ್ತಂದ್ರೆ ತಹಸೀಲ್ದಾರ್ಸು ತಾವು ಹೇಳ್ಬೇಕಾಗತ್ತೆ. ಅಲ್ಲಿ ಎಲ್ಲಾ ತರದ್ದು ಫೆಸಿಲಿಟಿ ಏನೇನು ಬೇಕು ಅದನ್ನ ಕೊಡೋದಕ್ಕೆ ನಿರ್ಮಿತಿ ಕೇಂದ್ರದವರಿಗೆ ಹೇಳಿದ್ದೇವೆ. ಫ್ಯಾನ್ ಲಾಸ್ಟ್ ಟೈಮೇ ಖರೀದಿ ಮಾಡಿರೋದಿದೆ, ಎಲ್ಲರಿಗೂ ಫ್ಯಾನ್ ಕೂಡ ಕೊಡ್ತಾರೆ. ಶೆಡ್ ಆಲ್ರೆಡಿ ಹಾಕಿದ್ದಾರೆ. ನಿಮ್ಗೆ ಏನು ಸೌಲಭ್ಯ ಅಂದ್ರೆ ಅವರು ಪೋಸ್ಟಲ್ ಬ್ಯಾಲೆಟ್ಗೋಸ್ಕರ. ಸೊ ಎಲ್ಲಿ ನಮ್ಗೆ ವಿತ್ ಇನ್ the district ಕೊಟ್ಟಿದ್ದಾರೆ, outside the district, again within the district ಇದ್ರೆ ಅವ್ರದ್ದು ಎಲ್ಲಿ ವಿತ್ ಇನ್ the constituency ಅವ್ರದ್ದು ಓಟ್ ಬರುತ್ತಾ ಅಥವಾ ಹೊರಗಡೆ ಬರುತ್ತೆ, ಅದನ್ನು ಕೂಡ ತಾವು ತಗೋಬೇಕಾಗತ್ತೆ. ಇಲ್ಲಾಂದ್ರೆ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಕೊಡ್ಬೇಕಾ, ಇ ಡಿ ಸಿ ಕೊಡ್ಬೇಕಾ? ಸೊ ಅದ್ರ ಬಗ್ಗೆ ಎನಿವೇ ನಾವು ವಿತ್ ಇನ್ the parliamentary ಕಾನ್ಸ್ಟಿಟ್ಯೂನ್ಸಿನೇ ಆಗುತ್ತೆ. So within the parliamentary constituency ಇದ್ರೆ ಇ ಡಿ ಸಿ ಕೊಡ್ತೇವೆ, ಔಟ್ಸೈಡ್ the parliamentary ಕೊಡಬೇಕಾಯ್ತು ಅಂದ್ರೆ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಅನ್ನ ಕೊಡ್ಬೇಕು.